ಪಾಶ್ಚಾಪುರ್ ಬ್ಯಾಂಕ್ ಆಫ್ ಇಂಡಿಯಾನಲ್ಲಿ 78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಲ್ಲದೆ ಮಾಡಿದ ಧ್ವಜಾರೋಹಣ. ಎಸ್, ಮಾನ್ಯ ಎಎಸ್ಐ ಸಾಹೇಬ್ರು, ಉಪ ಪೊಲೀಸ್ ಠಾಣೆ ಪಾಶ್ಚಾಪುರ್ ಇವರ ಮೂಲಕ ದಿನಾಂಕ 15/8/2024ರಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಪಾಶ್ಚಾಪುರ್ ಶಾಖೆಯ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಬ್ಯಾಂಕಿನ ಸಿಬ್ಬಂದಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಡದೆ ಪೂಜೆ ಮಾಡಿದ್ದು, ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಭಾವಚಿತ್ರಕ್ಕೆ ಅಗೌರವ ತೋರಿರುತ್ತಾರೆ. ಆದುದರಿಂದ ಆಡಳಿತಾತ್ಮಕ ವಿಚಾರಣೆ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ದೂರು ಸಲ್ಲಿಸುತ್ತಿರುವ ದಲಿತ ಸೇನೆ ಸಂಘಟನೆಯ ಗ್ರಾಮ ಘಟಕದ ಅಧ್ಯಕ್ಷರಾದ ಶ್ರೀ ಅಪ್ಪಯ್ಯ ಮ್ಯಾಗೇರಿ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಜಿಲ್ಲಾ ಸಮಿತಿ ಸದಸ್ಯರಾದ ಶ್ರೀ ಕರೆಪ್ಪ ಗುಡ್ಡಣ್ಣವರ್ ಹಾಗೂ ಎಲ್ಲ ದಲಿತ ಸೇನಾ ಪದಾಧಿಕಾರಿಗಳು ಸೇರಿ ಮನವಿ ಸಲ್ಲಿಸಿದ್ರು. ಆದ್ದರಿಂದ ಪಾಶ್ಚಾಪುರ್ ಶಾಖೆಯ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕಿನ ಧ್ವಜಾರೋಹಣ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸದೆ ಅಗೌರವ ತೋರಿದ ಸಿಬ್ಬಂದಿಗಳು ಇದಕ್ಕೆ ಅವಮಾನ ಮಾಡಿರುತ್ತಾರೆ. ಸದರಿ ಅವರ ಮೇಲೆ ಆಡಳಿತಾತ್ಮಕ ವಿಚಾರಣೆ ಮಾಡಿ ದೌರ್ಜನ್ಯ ನಿಯಂತ್ರಣ ಕಾಯ್ದೆ 1989 ತಿದ್ದುಪಡಿ ಅಧಿನಿಯಮ 2015 ಕಲಂ ಮತ್ತು ಸಹ ಕಲಂ ಅಡಿಯಲ್ಲಿ ಟಿಯುವಿ ಎಂಬ ಪೂರ್ವ ಭಾವನೆಯಂತೆ ಹಾಗೂ ಭಾರತ ಸಂವಿಧಾನದ ಅನುಚ್ಛೇದ 17ರಂತೆ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಎಲ್ಲ ದಲಿತ ಸೇನೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಊರಿನ ಗುರು ಹಿರಿಯರು, ಯುವಕರು ಎಲ್ಲರೂ ಸೇರಿ ಮನವಿ ಸಲ್ಲಿಸಿದ್ರು. ವರದಿ ರಾಘವೇಂದ್ರ ಮುಮ್ಮಡ್ಲವರ್, HELLO HUKKERI news, Pashchapur.
ಸಂಬಂಧಪಟ್ಟಂತೆ ಈಗ ಮಾಧ್ಯಮ ಮಿತ್ರರಿಗೆ ಹಾಗೂ ಸಂಬಂಧಪಟ್ಟಂಥ ಇಲಾಖೆಯ ಏನು ಜಿಲ್ಲಾಧಿಕಾರಿಗಳಾಗಿರ್ಬೋದು, SP ಸಾಹೇಬರಾಗಿರ್ಬೋದು, IGP ಸಾಹೇಬರಾಗಿರ್ಬೋದು ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಆಯುಷ್ಮಾನ್ ಶ್ರೀ ಸತೀಶಣ್ಣ ಜಾರಕಿಹೊಳಿ ಸಾಹೇಬರು ಕೂಡ ಆಗಿರ್ಬೋದು. ಈ ರೀತಿಯ ಘಟನೆಗಳು ಏನು ಸಂಬಂಧಪಟ್ಟ ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿತನದಿಂದ ಆಗ್ತಿರ್ತಕ್ಕಂಥದ್ದು ಸದರಿ. ಹಾಗಾಗಿ ಏನು ನಿನ್ನೆಯ ದಿನ ಅಶೋಕ ಸ್ತಂಭಕ್ಕೆ ಸುಣ್ಣ ಬಳಿದಿಲ್ಲ, ಆಮೇಲೆ ಬ್ಯಾಂಕಿನ ಸಿಬ್ಬಂದಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಟಿಲ್ಲ. ಇಂಥ ವಿಷಯಗಳು ಎಲ್ಲೋ ಒಂದು ಜಾಗದಲ್ಲಿ ಏನು ಅಗೌರವ ತೋರಿರ್ತಕ್ಕಂಥದ್ದು, ಭಾವನೆಗಳ ಧಕ್ಕೆ ಆಗ್ತದಂತ ಹೇಳಿ ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ವಿಜೃಂಭಣೆ ಆಚರಿಸಬೇಕಂತ ಸಂದರ್ಭದಲ್ಲಿ ಇವರೆಲ್ಲ ಈ ರೀತಿ ಅಗೌರವ ತೋರಿದ್ದು ನಮಗೂ ಕೂಡ ಕೆಟ್ಟ ಅನಿಸ್ತದೆ. ಆ ಕಾರಣಕ್ಕಾಗಿ ಈಗ ಹೆಸರು ಸೂಚಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಮತ್ತು ಸಚಿವರಾಗಿಯೂ ಕೂಡ ಇವರೆಲ್ಲರ ಮೇಲೆ ಒಂದ್ಸಾರಿ ಏನು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ವಿಚಾರಣೆ ಮಾಡಿ ನಿಜವಾಗ್ಲೂ ತಪ್ಪು ಅಂತ ಕಂಡು ಬಂದರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂತ ಈ ಮೂಲಕ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಏನು ದಲಿತ ಸೇನೆ ಸಂಘಟನೆಯ ಕಾರ್ಯಕರ್ತರು ಸೇರಿಕೊಂಡು ಪಾಚಾಪುರ ಗ್ರಾಮದಲ್ಲಿ ನಿನ್ನೆಯ ದಿನ ಅಂತಂದ್ರೆ ಆಗಸ್ಟ್ 15, 2024ರಂದು ಏನು ಬ್ಯಾಂಕಿನ ಸಿಬ್ಬಂದಿಗಳು ಧ್ವಜಾರೋಹಣ ಮಾಡುವ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಡದೆ ಮತ್ತು ಆ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸದೆ ಅಗೌರವ ತೋರಿರುವುದರಿಂದ ಅವರ ಮೇಲೆ ಆಡಳಿತಾತ್ಮಕ ವಿಚಾರಣೆ ಮಾಡಿ ಕಾನೂನು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ, ಅದೇ ರೀತಿಯಾಗಿ ಸಾಹೇಬ್ರೆ, ಈಗ ಏನು ಇವತ್ತಿನ ದಿನ ಸೇರಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ತಮಗೆ ಬಾಬಾ ಸಾಹೇಬರಿಗೆಲ್ಲ ಅವಮಾನ ಆಗಿದೆ, ಅಗೌರವ ತೋರಿದ್ದಾರೆ ಅನ್ನೋ ಕಾರಣಕ್ಕೆ ತಾವುಗಳು ನ್ಯಾಯ ಕೇಳೋಕೆ ಬಂದಿದ್ದೀರಿ. ಅದೇ ರೀತಿಯಾಗಿ ತಮ್ಮೆಲ್ಲರ ಮುಖಾಂತರ ನಾವು ಪ್ರಥಮ ಬಾರಿಗೆ ಮಾನ್ಯ ASI ಸಾಹೇಬರಿಗೂ ಕೂಡ ಪಾಚಾಪುರ ಉಪಠಾಣೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿಯಾಗಿ ಪಾಚಾಪುರ ಪೊಲೀಸ್ ಠಾಣೆಯ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಕೂಡ ಅಭಿನಂದನೆ ಸಲ್ಲಿಸ್ತಾ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತಾ, ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಂದ್ರೂ ತಮ್ಮೆಲ್ಲರ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದಪ್ಪ ಏನಪ್ಪಾ ಅಂತಂದ್ರೆ, ಈ ರೀತಿ ಘಟನೆಗಳು ಬೆಳಗಾವಿ ಜಿಲ್ಲೆಯಲ್ಲಿ ಆಗಾಗ ಆಗ್ತಿರುವುದನ್ನು ನೋಡಿದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರ ಮೇಲೆ ಕ್ರಮ ತೆಗೆದುಕೊಳ್ಳದೆ ಇರತಕ್ಕಂಥದ್ದು. ಇದು ಉದಾಹರಣೆಯಾಗಿ ತೆಗೆದುಕೊಳ್ಬೇಕಾದ್ರೆ ಬೆಳಗಾವಿ ಜಿಲ್ಲೆಯ ಮಾನ್ಯ SP ಸಾಹೇಬರು ದಯಮಾಡಿ ತಾವು ಗಮನಕ್ಕೆ ತಗೊಳ್ಬೇಕು. ಏನು DC ಸಾಹೇಬರು ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿದ್ದೀರಿ, ತಾವು ಕೂಡ ಎಚ್ಚೆತ್ಕೊಳ್ಬೇಕು. ಏನು ತಾಲೂಕಾ ತಹಶೀಲ್ದಾರ್ ಇದ್ದೀರಿ, ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಿ, ತಾವೆಲ್ಲರೂ ಕೂಡ ನಿದ್ರೆ ಮಾಡ್ತಾ ಇದ್ದೀರಿ ಅಂತೇಳಿ ಈ ಮೂಲಕ ನಾನು ತಮ್ಮನ್ನು ಎಚ್ಚರಿಕೆ ಮಾಡ್ತಾ ಇದ್ದೀನಿ. ಈ ರೀತಿ ಘಟನೆಗಳಾಗೋದಕ್ಕೆ ಕಾರಣೀಭೂತರೇ ನೀವೇ ಅಂತೇಳಿ ಸರ್ಕಾರದ ಸಾಕಷ್ಟು ಸುತ್ತೋಲೆಗಳು ಬಂದರೂ ಕೂಡ ಅವ್ರು ಕರೆಕ್ಟಾಗಿ ಏನು ಸಂಬಂಧಪಟ್ಟವ್ರಿಗೆ ತಿಳಿಸದೆ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದೀರಲ್ಲ, ಇದು ಎಲ್ಲೋ ಒಂದ್ ಜಾಗದಲ್ಲಿ ನಮ್ಗೆ ನೋವು ಆಗ್ತದ. ಯಾಕೆ ನೋವು ಆಗ್ತದಪ್ಪ ಅಂತಂದ್ರೆ, ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಪೂಜಾ ಸಂದರ್ಭದಲ್ಲಿ ಚಿಕ್ಕೋಡಿಯ ಸಮನ್ವಾಡಿ ಅಂತೇಳಿ ದೊಡ್ಡ ಗಲಾಟೆ ಆಗ್ತದ, ಯಾರನ್ನೋ ಹೊಡಿತಾರಲ್ಲಿ, ಆ ಅಪರಾಧಿಗಳನ್ನ ಬಿಟ್ಟು ಬಿಡ್ತೀರಿ, ಇದು ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ಲಿಕ್ಕೆ ನೀವೇ ತಯಾರಾಗಿದ್ದೀರಿ ಅಂತೇಳಿ ಅವ್ರಿಗೆ ಏನಾದರೂ ನಿಜವಾಗ್ಲೂ ಬಂಧಿಸುವಂತ ಕೆಲಸ ಆಗಿದ್ರೆ ಅವರು ಸೂಕ್ತ ಕ್ರಮ ತೆಗೆದುಕೊಂಡು ಜೈಲಿಗಟ್ಟುವಂತ ಕೆಲಸ, ಆ ಹರಾಮ್ಗಳು ಯಾರು ತಪ್ಪು ಮಾಡಿದಾರೆ, ಯಾರು ಯಾರೇ ಅವ್ರು ಜೈಲಿಗಟ್ಟುವ ಕೆಲಸ ಮಾಡಿದ್ರಪ್ಪ ಅಂತಂದ್ರ ಇವತ್ತಿನ ದಿನ ಕಾನೂನು ಸುವ್ಯವಸ್ಥೆ ಹಾಳಾಗ್ತಿರೋದಿಲ್ಲ. ಕಾರಣಕ್ಕಾಗಿ ಅಲ್ಲಿ ಬಿಟ್ಟಿದ್ರಿ. ಅದಾದ ನಂತರ ಏನು ಗೋಕಾಕ್ ತಾಲೂಕಿನ ಬೆಟಗೇರಿ ಅನ್ನೋ ಗ್ರಾಮ, ಅಲ್ಲಿಯೂ ಕೂಡ ಆಗ್ತದ, ಧ್ವಜದ ಮೇಲೆ ಜಗಳ ಆಗ್ತದ ಅಲ್ಲಿ. ಈ ಕಾನೂನು ನಡಿಯಲ್ಲಿ ಏನು ಅಡ್ಮಿನಿಸ್ಟ್ರೇಟಿವ್ ನೋಡ್ತಿರ್ತಕ್ಕಂಥ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿದ್ರಿ, SP ಸಾಹೇಬ್ರಿದ್ರಿ, IGP ಸಾಹೇಬ್ರಿದ್ರಿ, ತಾವು ಮಲ್ಕೊಂಡಿದ್ದೀರಿ ಅಂತ ನಿಮ್ಮನ್ನು ಈ ಮೂಲಕ ಎಚ್ಚರ ಮಾಡ್ತಾ ಇದ್ದೀವಿ. ಈ ಮೂರು ಘಟನೆಗಳನ್ನು ನೋಡಿದ್ರು ಕೂಡ ನಾಚಿಕೆ ಆಗ್ತದೆ. ಅಟ್ಲೀಸ್ಟ್ ನಾವು ಸರ್ಕಾರದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ನಿಯಮದಲ್ಲಿ, ಕಾನೂನಿನಲ್ಲಿ ಜೀವನ ಮಾಡ್ತಾ ಇದ್ದೀವಿ, ನೌಕರಿ ಪಡ್ಕೊಂಡಿದ್ದೀವಿ. ನಾನು ಊಟ ಮಾಡೋದ್ರ ಜೊತೆಗೆ ನನ್ನ ಕುಟುಂಬವನ್ನು ಊಟ ಮಾಡಿಸ್ತಾ ಇದ್ದೀನಿ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಆದಾಗಲೂ ಕೂಡ ತಾವು ಎಚ್ಚೆತ್ತುಕೊಳ್ಬೇಕಾಗಿತ್ತು.
ನಾಚಿಕೆ ಆಗ್ತದೆ ಈ ವಿಚಾರ. ನಾವು ತಗೊಳ್ಳೋ ಸಂಬಳಕ್ಕಾದ್ರೂ ಕೆಲಸ ಮಾಡ್ಬೇಕಲ್ವಾ? ಕೆಲಸ ಮಾಡ್ತಾ ಇಲ್ಲ. ಒಂದು ಸಮುದಾಯದ ನಡುವೆ ಇನ್ನೊಂದು ಸಮುದಾಯ ಎತ್ತು ಕಟ್ಟಿ ಜಗಳ ಮಾಡುವಂತ ನಿಟ್ಟಿನಲ್ಲಿ ಬೆಳಗಾವಿ ಜಿಲ್ಲೆ ವ್ಯವಸ್ಥೆ ಮಾಡಿಟ್ಟಿದ್ದೀರಿ ನೀವು IGP ಸಾಹೇಬ್ರೆ. ಕಾನೂನು ಸರಿಯಾಗಿ ಪರಿಪಾಲನೆ ಆಗ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ಹಾಳಾಗ್ಲಿಕ್ಕೆ ಕಾರಣೀಭೂತರು IGP and SP ಅಂತ ಈ ಮೂಲಕ ನಾನು ಹೇಳ್ತಿದ್ದೀನಿ. ದಯಮಾಡಿ ಮಾಧ್ಯಮ ಮಿತ್ರರು ಒಂದು ಬಿಡದೇನೆ ತಾವು ಎಲ್ಲ ನ್ಯೂಸ್ನವ್ರಿಗೂ ಕೊಡಿ. ಬೆಳಗಾವಿ ಜಿಲ್ಲೆಗೆ ಇನ್ನು ಆಯುಷ್ಮಾನ್ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿ ಮತ್ತು ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಆಗಿರ್ತಕ್ಕಂಥ ಏನು ಧ್ವಜದ ಮೇಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನಾಂಗದವರ ಮೇಲೆ ದೌರ್ಜನ್ಯ ಆಗ್ತಾ ಇದಾವಲ್ಲ, ಈ ಪ್ರಕರಣಗಳನ್ನ ಒಂದ್ಸಾರಿ ಕಣ್ಣಾಡಿಸಿ ನೋಡಿ. ದಯಮಾಡಿ ಅಧಿಕಾರಿಗಳನ್ನ ಮೀಟಿಂಗ್ ಕರೀರಿ, ನಿಯಮಗಳನ್ನ ಪಾಲನೆ ಮಾಡಕ್ಕೆ ಹೇಳ್ರಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಯುಷ್ಮಾನ್ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ. ಯಾಕಪ್ಪ ಅಂದ್ರೆ ಇಡೀ ಕರ್ನಾಟಕದಾದ್ಯಂತ ಬುದ್ಧ, ಬಸವ, ಅಂಬೇಡ್ಕರ್ ತಳಹದಿಯ ಮೇಲೆ ಜನರನ್ನ ಜಾಗೃತಿ ಮಾಡ್ತಾ, ಆಡಳಿತ ಅಧಿಕಾರಿಗಳನ್ನ ಜಾಗೃತಿ ಮಾಡ್ತಾ ತಾವುಗಳು ಕಾರ್ಯನಿರ್ವಹಿಸ್ತಾ ಇದ್ರಿ ಅನ್ನುವಂಥದ್ದು ಒಂದು ಕಡೆ ಹೆಮ್ಮೆ ಆದ್ರೆ, ಇನ್ನೊಂದು ಕಡೆಗೆ ಕರ್ತವ್ಯ ನಿರ್ಲಕ್ಷ್ಯ ವಹಿಸ್ತಿರ್ತಕ್ಕಂಥ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ಇದಾರಲ್ರಿ ಅಂತೇಳಿ ನೋವಾಗ್ತದ. ಇದನ್ನು ಕೂಡ ತಾವು ಮನದಾಳದಲ್ಲಿ ಇಟ್ಕೊಂಡು ಅವಲೋಕನ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸ್ಬಿಟ್ಟು ಅನ್ಯಾಯ ಮಾಡಿರ್ತಕ್ಕಂಥವ್ರಿಗೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋ ಜೊತೆಗೆ ಇನ್ನು ಮುಂದೆ ಹಂಗಾಗದಂಗೆ ತಾವು ಜಾಗೃತಿ ವಹಿಸ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ. ಜೊತೆಯಾಗಿ ಮಾನ್ಯ ASI ಸಾಹೇಬ್ರೆ, ಈಗಾಗಲೇ ನಮ್ಮ ಪಾಶ್ಚಾಪುರ ಗ್ರಾಮದ ದಲಿತ ಸೇನೆ ಸಂಘಟನೆಯ ಗ್ರಾಮ ಘಟಕದ ಅಧ್ಯಕ್ಷರು ತಮಗೆ ಮನವರಿಕೆ ಮಾಡಿದ ಹಾಗೆ ನಮಗೆ ನ್ಯಾಯ ಕೊಡಿಸಬೇಕು ಅಂತ ತಮ್ಮ ಮುಖಾಂತರ ಮಾನ್ಯ PSI ಸಾಹೇಬರು ಇವರಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯಮಾಡಿ ಕಾರ್ಯಕರ್ತರೆಲ್ಲ.